ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಚರ್ಚಿಸೋಕೆ ಹೊರಟಿರೋ ಆಕರಗಳು, ಅಂದರೆ ನಾವು ಬಳಸೋ ನೇಗಿಲು, ನಾವು ನಂಬೋ ಧರ್ಮದ ಭವಿಷ್ಯವನ್ನೇ ನಿರ್ಧಾರಿಸಬಹುದು ಅಂತ ಒಂದು ಅಚ್ಚರಿಯ ವಾದವನ್ನು ಮಂಡಿಸ್ತವೆ.
ಹೌದು, ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದರ ಹಿಂದೆ ಒಂದು ಆಳವಾದ ಚಿಂತನೆ ಇದೆ.
ಖಂಡಿತ. ಈ ಆಕರಗಳು ಮುಖ್ಯವಾಗಿ ಬಸವತತ್ವ, ಆಮೇಲೆ ಧರ್ಮ, ಮತ್ತೆ ಈ ನಂದಿ ಕೃಷಿ ಅಂತಾರಲ್ಲ.
ಹಾ, ಅಂದ್ರೆ ಎತ್ತುಗಳನ್ನ ಬಳಸಿ ಮಾಡೋ ಸಾಂಪ್ರದಾಯಿಕ ಬೇಸಾಯ.
ಹೌದು, ಅದೇ. ಇವುಗಳ ನಡುವೆ ಒಂದು ಆಳವಾದ, ಬಹುಶಃ ನಾವು ಅಷ್ಟು ಯೋಚಿಸಿರದೇ ಇರೋ ಸಂಬಂಧ ಇದೆ ಅಂತ ಪರಿಶೀಲಿಸ್ತವೆ.
ಸರಿ, ಮಣ್ಣಿನ ಆರೋಗ್ಯಕ್ಕೂ ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಅಸ್ತಿತ್ವಕ್ಕೂ ಒಂದು ವೈಜ್ಞಾನಿಕ ನಂಟು ಇದೆ ಅಂತ ಪ್ರತಿಪಾದಿಸ್ತವೆ.
ಜೊತೆಗೆ ಈ nandi_koogu ಅನ್ನೋ ಒಂದು ಅಭಿಯಾನದ ಬಗ್ಗೆನೂ ಮಾಹಿತಿ ಇದೆ ಅಲ್ವಾ?
ಹೌದು ಹೌದು, ಅದರ ಬಗ್ಗೆನೂ ವಿವರಗಳಿದೆ.
ಹಾಗಾದ್ರೆ ಈ ಆಕರಗಳಲ್ಲಿರೋ ಬೇಸಾಯ, ಆಧ್ಯಾತ್ಮಿಕತೆ ಮತ್ತೆ ಸಮಾಜದ ಒಟ್ಟಾರೆ ಸ್ವಾಸ್ಥ್ಯ, ಇದರ ನಡುವಿನ ಈ ವಿಶಿಷ್ಟ ದೃಷ್ಟಿಕೋನವನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ನೋಡಿ, ಇಲ್ಲಿನ ಮೂಲಗಳು ಒಂದು ಗಂಭೀರ ಎಚ್ಚರಿಕೆಯನ್ನ ಕೊಡ್ತವೆ. ಯಾವುದೇ ಮಾನವ ನಿರ್ಮಿತ ಧರ್ಮ ಅದು ದೀರ್ಘಕಾಲ ಉಳಿಬೇಕು ಅಂದ್ರೆ ಅದು ನೆಲೆಸಿರೋ ನೆಲ, ಅಂದ್ರೆ ಮಣ್ಣು, ಅದು ಜೀವಂತವಾಗಿರ್ಬೇಕು ಅಂತ.
ಅಂದ್ರೆ ಮಣ್ಣಿಗೂ ಧರ್ಮದ ಉಳಿವಿಗೂ ನೇರ ಸಂಬಂಧ.
ಹೌದು. ಸದ್ಯಕ್ಕೆ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಕೃಷಿ ಭೂಮಿ ಫಲವತ್ತತೆ ಕಳ್ಕೊಳ್ತಾ ಇದೆ. ಇದನ್ನ ಈ ಆಕರಗಳು ಇದು ಬರೀ ಪರಿಸರ ಸಮಸ್ಯೆ ಅಲ್ಲ ಅಂತವೆ.
ಹೌದಾ? ಮತ್ತೆ?
ಇದು ಧರ್ಮಗಳ ಭವಿಷ್ಯಕ್ಕೆ ಎದುರಾಗಿರೋ ದೊಡ್ಡ ಸವಾಲಿನ ಮುನ್ಸೂಚನೆ ಅಂತ ಇಲ್ಲಿ ಹೇಳಲಾಗಿದೆ.
ಓ, ಇದು ನಿಜಕ್ಕೂ ನಾವು ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಈ ಮಣ್ಣಿನ ಆರೋಗ್ಯಕ್ಕೂ ಬಸವಣ್ಣನವರ ತತ್ವಗಳಿಗೂ ಹೇಗೆ ಹೇಗೆ ಸಂಬಂಧ ಕಲ್ಪಿಸ್ತಾರೆ ಇಲ್ಲಿ?
ನೋಡಿ, ರಾಮ, ಕೃಷ್ಣ, ಬುದ್ಧ, ಏಸು, ಪೈಗಂಬರ್, ಬಸವಣ್ಣ ಹೀಗೆ ಹಲವಾರು ಧರ್ಮಸ್ಥಾಪಕರು ಕಾಯಕಕ್ಕೆ ಅಂದ್ರೆ ಶ್ರಮ ಸಂಸ್ಕೃತಿಗೆ ಒತ್ತು ಕೊಟ್ಟಿದ್ದು ಗೊತ್ತೇ ಇದೆ.
ಹೌದು, ಕಾಯಕವೇ ಕೈಲಾಸ ಅಂತಾರಲ್ಲ.
ಕರೆಕ್ಟ್. ಈ ಆಕರಗಳು ಒಂದು ಹೆಜ್ಜೆ ಮುಂದೆ ಹೋಗಿ ಈ ಶ್ರಮ ಸಂಸ್ಕೃತಿಯ ಮೂಲ ಪ್ರತಿಪಾದಕರು ಯಾರು ಅಂದ್ರೆ ಪ್ರತಿ ಸಮಾಜದಲ್ಲಿರೋ ಜೋಡೆತ್ತಿನ ಕೃಷಿಕರು ಅಂತ ಗುರುತಿಸ್ತವೆ.
ಜೋಡೆತ್ತಿನ ಕೃಷಿಕರು.
ಹೌದು, ಅವರನ್ನ ಬರೀ ರೈತರು ಅಂತ ನೋಡೋದಲ್ಲ, ಅವರು ಮಣ್ಣು, ನೀರು, ಆಹಾರದ ಗುಣಮಟ್ಟ, ಬೆಳೆ ವೈವಿಧ್ಯತೆ, ಜೀವ ವೈವಿಧ್ಯತೆ, ದೇಶಿ ಗೋಸಂಪತ್ತು ಅಷ್ಟೇ ಅಲ್ಲ, ಸಂಘಕೂಡು ಕುಟುಂಬ ವ್ಯವಸ್ಥೆ, ನಮ್ಮ ಸಂಸ್ಕೃತಿ, ಪ್ರಜಾಪ್ರಭುತ್ವ ಮತ್ತು ಧರ್ಮವನ್ನೇ ಉಳಿಸೋ ಒಂದು ದೊಡ್ಡ ಜವಾಬ್ದಾರಿ ಹೊತ್ತವರು ಅಂತ ಈ ದಾಖಲೆಗಳು ವಿವರಿಸ್ತವೆ.
ಅಬ್ಬಾ, ಅಂದ್ರೆ ಇವರ ಪಾತ್ರ ಕೃಷಿಯನ್ನ ಮೀರಿದ್ದು ಅಂತ ಈ ಆಕರಗಳು ಹೇಳ್ತವೆ. ಆದರೆ ಆತಂಕದ ವಿಷಯ ಏನಂದ್ರೆ ಇವರ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ ಕೂಡ ಹೇಳಿದೆ ಅಲ್ಲ?
ಹೌದು, ಅದೇ ಇಲ್ಲಿನ ಮುಖ್ಯ ಕಳವಳ. ಕಳೆದ ಕೇವಲ 20 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಸುಮಾರು 80% ನಂದಿ ಸಂಪತ್ತು.
80%?
ಹೌದು, ಅಂದರೆ ಕೆಲಸ ಮಾಡೋ ಎತ್ತುಗಳು ಇಲ್ಲವಾಗಿವೆ ಅಂತ ಒಂದು ಅಂದಾಜು.
ಅಯ್ಯೋ!
ಇದನ್ನ ಆಕರಗಳು ಬಹಳ ಗಂಭೀರವಾಗಿ ತಗೊಂಡು ಇದು 80% ಬಸವತತ್ವವೇ ನಾಶ ಆದ ಹಾಗೆ ಅಂತ ಹೋಲಿಸ್ತವೆ.
ಅಂದ್ರೆ ಅಷ್ಟು ಮಹತ್ವ ಕೊಡಲಾಗಿದೆ ಎತ್ತುಗಳಿಗೆ.
ಹೌದು, ಎತ್ತುಗಳ ಕಣ್ಮರೆ ಅಂದ್ರೆ ಅದು ಬರೀ ಕೃಷಿ ಪದ್ಧತಿ ಬದಲಾವಣೆಯಲ್ಲ, ಅದೊಂದು ಸಾಂಸ್ಕೃತಿಕ ಆಧ್ಯಾತ್ಮಿಕ ಸವೆತದ ಸೂಚನೆ ಅನ್ನೋದು ಇಲ್ಲಿನ ವಾದ.
ಈ ಗಂಭೀರ ಪರಿಸ್ಥಿತಿಯನ್ನು ನೋಡಿಯೇ ಕೆಲವು ಕೃಷಿ ಪದವೀಧರರು nandi_koogu ಅಂತ ಒಂದು ಅಭಿಯಾನ ಶುರು ಮಾಡಿದ್ದಾರೆ ಅಂತನೂ ಇದರಲ್ಲಿದೆ. ಏನಿದು ಅಭಿಯಾನ?
ಇದರ ಮುಖ್ಯ ಗುರಿ ಏನಂದ್ರೆ ಈ ಜೋಡೆತ್ತಿನ ಕೃಷಿಕರ ಮಹತ್ವವನ್ನ ಮತ್ತೆ ಸಮಾಜದ ಗಮನಕ್ಕೆ ತರೋದು, ಮತ್ತೆ ಅವರ ಸಮಸ್ಯೆಗಳ ಬಗ್ಗೆ ವೈಜ್ಞಾನಿಕವಾಗಿ ಚಿಂತನೆ ನಡೆಸೋದು.
ಸರಿ.
ಪಕ್ಷಾತೀತವಾಗಿ ಜನಮತ ಸಂಘಟಿಸಿ ಸರ್ಕಾರ ಇವರಿಗೆ ಪೂರಕವಾದ ಕಾನೂನು ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ನೋದು ಇವರ ಒತ್ತಾಯ.
ಏನಾದರೂ ನಿರ್ದಿಷ್ಟ ಬೇಡಿಕೆಗಳಿವೆಯಾ?
ಹೌದು, ಉದಾಹರಣೆಗೆ ಹೇಳೋದಾದ್ರೆ ಮುಂದಿನ 10 ವರ್ಷಗಳ ಕಾಲ ಪ್ರತಿ ವರ್ಷ ಬಜೆಟ್ನ ಒಂದು ಭಾಗ ಅಂದ್ರೆ 10% ಅಂತ ಪ್ರಸ್ತಾಪಿಸಿದ್ದಾರೆ. ಅದನ್ನ ಇವರಿಗಾಗೆ ಮೀಸಲಿಡಬೇಕು. ಮತ್ತೆ ಪ್ರತಿ ತಿಂಗಳು ಅವರಿಗೊಂದು ಪ್ರೋತ್ಸಾಹಧನ ಸುಮಾರು 11,000 ರೂಪಾಯಿ ಅಂತನೂ ಉಲ್ಲೇಖ ಇದೆ, ಅದನ್ನ ನೀಡಬೇಕು ಅನ್ನೋ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ ಅಂತ ವರದಿಯಾಗಿದೆ.
ಓಕೆ, ಇದಕ್ಕೆ ಸಮಾಜದ ಬೇರೆ ವರ್ಗದವರ ಪಾತ್ರ ಏನು?
ಖಂಡಿತ್ವಾಗ್ಲೂ ಧಾರ್ಮಿಕ ಮುಖಂಡರು, ವಿಜ್ಞಾನಿಗಳು, ರಾಜಕೀಯ ನಾಯಕರು, ಸಾರ್ವಜನಿಕರು ಎಲ್ಲರೂ ಈ ಬಗ್ಗೆ ತುರ್ತಾಗಿ ಗಮನ ಹರಿಸಬೇಕು ಅಂತ ಆಕರಗಳು ಒತ್ತಾಯಿಸ್ತವೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಪಕ್ಷಾತೀತವಾಗಿ ಯಾರು ಈ ನಂದಿ ಸಂತತಿಯನ್ನ ಉಳಿಸಿ ಬೆಳೆಸೋ ಇಚ್ಛಾಶಕ್ತಿ ತೋರಿಸ್ತಾರೋ ಅಂಥ ನಾಯಕರಿಗೆ ಮತ ನೀಡಿ ಅಂತ ಜನರಿಗೆ ಒಂದು ಕರೆ ನೀಡಲಾಗಿದೆ ಅಂತನೂ ಇಲ್ಲಿ ಉಲ್ಲೇಖ ಇದೆ.
ಇದು ಒಂದು ರೀತಿ ರಾಜಕೀಯ ಆಯಾಮವನ್ನು ಪಡ್ಕೊಳ್ಳುತ್ತೆ ಹಾಗಾದ್ರೆ.
ಹೌದು, ಇದರ ಜೊತೆಗೆ ಆಕರಗಳು ಬಸವ ತತ್ವ ಮತ್ತೆ ತೈಲ ತತ್ವ ಅಂತ ಎರಡು ಪರಿಕಲ್ಪನೆಗಳ ನಡುವೆ ವ್ಯತ್ಯಾಸ ತೋರಿಸ್ತವೆ.
ಬಸವತತ್ವ ಮತ್ತು ತೈಲತತ್ವ ಏನಿದು?
ನೋಡಿ, ಬಸವ ತತ್ವ ಅಂದ್ರೆ ನಂದಿ ಆಧಾರಿತ ವ್ಯವಸ್ಥೆ, ನವೀಕರಿಸಬಹುದಾದ ಶಕ್ತಿ, ವಿಕೇಂದ್ರೀಕೃತ ಆಡಳಿತ, ಸ್ವಾವಲಂಬನೆ, ದೈವಿಕ ಶಕ್ತಿ, ಆರೋಗ್ಯಕರ ಸಮಾಜ ಇದರ ಪ್ರತೀಕ ಅಂತ.
ಸರಿ.
ತೈಲತತ್ವ ಅಂದ್ರೆ ಪೆಟ್ರೋಲಿಯಂ ತೈಲ ಆಧಾರಿತ ವ್ಯವಸ್ಥೆ, ಇದು ನವೀಕರಿಸಲಾಗದ ಶಕ್ತಿ, ಕೇಂದ್ರೀಕೃತ ಆಡಳಿತ, ಪರಾವಲಂಬನೆ, ಅಸುರಿ ಶಕ್ತಿ, ರೋಗಗ್ರಸ್ತ ಸಮಾಜಕ್ಕೆ ದಾರಿ ಮಾಡುತ್ತೆ ಅಂತ ಚಿತ್ರಿಸಲಾಗಿದೆ.
ಓಹ್, ಇದು ಒಂದು ದೊಡ್ಡ ತಾತ್ವಿಕ ಹೋಲಿಕೆನೇ ಸರಿ.
ಹೌದು, ಈ ಹಿನ್ನೆಲೆಯಲ್ಲಿ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಪರಿಕಲ್ಪನೆ ಮೂಲಕ ಧಾರ್ಮಿಕ, ಆರ್ಥಿಕ, ಪರಿಸರ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಹೀಗೆ ಎಲ್ಲಾ ರಂಗದಲ್ಲೂ ಅಭಿವೃದ್ಧಿ ಸಾಧಿಸೋ ಗುರಿ ಇದೆ ಅಂತನೂ ಹೇಳಲಾಗಿದೆ.
ಇದು ಜಾಗತಿಕ ಮಟ್ಟದ ಮಣ್ಣು ಉಳಿಸಿ ಅಭಿಯಾನ ಇದೆಯಲ್ಲ,
ಹೌದು, ಸೇವ್ ಸಾಯಿಲ್ ಮೂವ್ಮೆಂಟ್.
ಅದರ ಶಿಫಾರಸುಗಳ ಜೊತೆಗೂ ಇದು ತಾಳೆ ಹಾಕುತ್ತೆ ಅಂತ ಹೇಳಿದ್ಯಾ?
ಹೌದು, ಮಣ್ಣಲ್ಲಿ ಸಾವಯವ ಅಂಶ ಹೆಚ್ಚಿಸೋಕೆ ಪ್ರೋತ್ಸಾಹ, ಇಂಗಾಲದ ಕ್ರೆಡಿಟ್ ವ್ಯವಸ್ಥೆ, ಸಾವಯವ ಉತ್ಪನ್ನಗಳಿಗೆ ಮಾರುಕಟ್ಟೆ ಆದ್ಯತೆ, ಈ ಅಂಶಗಳ ಜೊತೆ ಇದು ಹೊಂದಿಕೊಳ್ಳುತ್ತೆ ಅಂತಾನೂ ಆಕರಗಳು ಸೂಚಿಸ್ತವೆ.
ಹಾಗಾದರೆ ಇಷ್ಟೆಲ್ಲ ಚರ್ಚೆಯ ಸಾರಾಂಶ ಏನು ಅಂತ ಹೇಳ್ಬೋದು?
ಒಟ್ಟಾರೆಯಾಗಿ ಈ ಆಕರಗಳು ಮಂಡಿಸೋ ವಾದ ಸ್ಪಷ್ಟವಾಗಿದೆ. ಈ ಸಾಂಪ್ರದಾಯಿಕ ಜೋಡೆತ್ತಿನ ಬೇಸಾಯ ಇದೆಯಲ್ಲ, ಅದು ಕೇವಲ ಒಂದು ಕೃಷಿ ವಿಧಾನ ಅಲ್ಲ. ಅದು ನಮ್ಮ ಸಂಸ್ಕೃತಿ, ನಮ್ಮ ಪರಿಸರ, ನಮ್ಮ ಧಾರ್ಮಿಕ ನೈತಿಕ ನೆಲೆಗಟ್ಟಿನ ಅಡಿಪಾಯವೂ ಹೌದು.
ಸರಿ.
ಇದರ ಅವನತಿ ಈ ಎಲ್ಲಾ ಕ್ಷೇತ್ರಗಳ ಅಸ್ತಿತ್ವಕ್ಕೆ ಒಂದು ದೊಡ್ಡ ಸವಾಲನ್ನು ಒಡ್ಡಿದೆ ಅನ್ನೋದು ಈ ಮೂಲಗಳ ನಿಲುವು.
ಹಾಗಾದರೆ ಕೊನೆಯದಾಗಿ ಈ ಆಕರಗಳು ನಮ್ಮ ಮುಂದೆ ಇಡ್ತಾ ಇರೋ ಒಂದು ಬಹಳ ಮುಖ್ಯವಾದ ಚಿಂತನೆ ಅಂದ್ರೆ, ಮಠ, ಮಂದಿರ, ಮಸೀದಿ, ಚರ್ಚ್, ಬಸದಿ ಯಾವುದೇ ಧಾರ್ಮಿಕ ಕೇಂದ್ರ ಇರಲಿ, ಅವುಗಳ ದೀರ್ಘಕಾಲೀನ ಭವಿಷ್ಯ ಆ ಸಮಾಜದಲ್ಲಿರೋ ಜೋಡೆತ್ತಿನ ರೈತರ ಸಂಖ್ಯೆಯನ್ನು ಅವಲಂಬಿಸಿರ್ಬೋದು ಅನ್ನೋದು.
ಹೌದು. ನಿಜ. ಇದೊಂದು ಅಸಾಮಾನ್ಯವಾದ ಆದ್ರೆ ಬಹಳ ಗಂಭೀರವಾದ ಸಂಪರ್ಕ. ಇದರ ಬಗ್ಗೆ ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ ಇನ್ನಷ್ಟು ಆಳವಾದ ಚಿಂತನೆಗಳು ನಡಿಬೇಕಾದ ಅಗತ್ಯ ಖಂಡಿತ ಇದೆ.
ಹೌದು. ಈ ಆಕರಗಳಲ್ಲಿ ಪ್ರಸ್ತುತಪಡಿಸಿರೋ ಈ ಬೇಸಾಯ, ಆಧ್ಯಾತ್ಮಿಕತೆ ಮತ್ತೆ ಸಮಾಜದ ಸ್ವಾಸ್ಥ್ಯದ ನಡುವಿನ ಈ ಒಂದು ಅಂತರ್ಸಂಪರ್ಕದ ಬಗ್ಗೆ ಕೇಳುಗರು ಖಂಡಿತ ಯೋಚಿಸಬಹುದು. ಅದಕ್ಕೆ ಇದೊಂದು ಅವಕಾಶ.
ಖಂಡಿತವಾಗಿಯೂ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.